ಮನೆಯಲ್ಲಿ ಬಡತನವಿದೆ, ಜೀವನ ಮಾಡೋದಕ್ಕೆ ಆಗ್ತಿಲ್ಲ, ದುಡಿಯೋದಕ್ಕೆ ಒಂದು ಕೆಲಸ ಕೊಡಿ ಅಂತ ಬೇಡಿ ಬಂದ್ರೆ ಕಿರಾತಕನೊಬ್ಬ ಅಸಲಿ ಕಹಾನಿಯನ್ನ ತೋರಿಸಿದ್ದಾನೆ. ಇತ್ತ ಕೆಲಸ ಕೊಟ್ಟ ಅಂಗಡಿ ಮಾಲೀಕನ ಪುಟ್ಟ ಕಂದಮ್ಮನನ್ನೇ ಕಿಡ್ನಾಪ್ ಮಾಡ್ಕೊಂಡು ಎಸ್ಕೇಪ್ ಆಗಿದ್ದಾನೆ. ಇಷ್ಟಕ್ಕೂ ಯಾರೀತ ಅಂತ ನೋಡೋದಾದ್ರೆ, ಹೀಗೆ ಕೈಯಲ್ಲಿ ಮಗುವಿನ ಫೋಟೋವನ್ನ ಹಿಡಿದುಕೊಂಡು ಅಳ್ತಾ ಇರುವ ಇವರ ಹೆಸರು ಶಫಿವುಲ್ಲಾ. ಬನಶಂಕರಿಯ ಕಾವೇರಿ ನಗರದವರು. ಜೀವನಕ್ಕಾಗಿ ಒಂದು ಫರ್ನಿಚರ್ ಅಂಗಡಿಯನ್ನ ಇಟ್ಕೊಂಡು ಬದುಕನ್ನ ಕಟ್ಕೊಂಡಿದ್ದಾರೆ. ಹೀಗೆ ಜೀವನ ಮಾಡ್ತಿರ್ಬೇಕಾದ್ರೆ ಪರಿಚಯವಾದ ಆಸಾಮಿ ವಾಸಿಂ ಅನ್ನೋನು ಕೆಲಸ ಬೇಕು, ಮನೆಯಲ್ಲಿ ಪ್ರಾಬ್ಲಮ್ ಇದೆ ಅಂತ ಹೇಳ್ಕೊಂಡಿದ್ದಾನೆ. ಹೇಗೋ ಕೆಲಸದವನ ಅವಶ್ಯಕತೆ ಇದ್ದು ಕೆಲಸ ಕೂಡ ಕೊಟ್ಟಿದ್ದಾರೆ. ಬೆಳಿಗ್ಗೆ ಕೆಲಸಕ್ಕೆ ಸೇರಿದವನು ಮಧ್ಯಾಹ್ನ 3 ಗಂಟೆ ವೇಳೆಗೆ ಅಂಗಡಿಯಲ್ಲಿ ಆಟವಾಡ್ಕೊಂಡಿದ್ದ 3 ವರ್ಷದ ಮಗಳನ್ನ ಚಾಕ್ಲೇಟ್ ಕೊಡಿಸೋದಾಗಿ ಪುಸಲಾಯಿಸಿ ಕರೆದುಕೊಂಡು ಎಸ್ಕೇಪ್ ಆಗಿದ್ದಾನೆ.
ಮಗಳನ್ನ 2 ದಿವಸ ಮುಂಚೆ 28ನೇ ತಾರೀಕಿಗೆ ನಮ್ಮ ಹತ್ರ ಕೆಲಸ ಮಾಡ್ತಾ ಇದ್ದ ಹುಡುಗ, ಸುಮಾರು ದಿವಸ ಆಗಿತ್ತು ಬರ್ತಾ ಇರ್ಲಿಲ್ಲ. ಅದೇ ದಿವಸ ಬೇಕು ಬೇಕು ಅಂತ ಬಂದು ಸೇರ್ಕೊಂಡು ಮಧ್ಯಾಹ್ನ ಊಟ ಮಾಡ್ಕೊಂಡು ನಮ್ಮ ಮನೆಯಿಂದನೇ ಬಂದ. 3 ಮಕ್ಕಳಿಗೆ ಕರ್ಕೊಂಡು ಹೋಗಿದ್ದು ಚಾಕ್ಲೇಟ್ ತಗೊಬರ್ತೀನಿ ಅಂತ. ಅದರಲ್ಲಿ ಇಬ್ಬರಿಗೆ ಕಳಿಸ್ಬಿಟ್ಟೆ, ನನ್ನ ಮಗಳನ್ನ ಕಿಡ್ನಾಪ್ ಮಾಡ್ಕೊಂಡು ಹೋಗ್ಬಿಟ್ಟಿದ್ದಾನೆ. ಸೀದಾ ಇಮಿಡಿಯೇಟ್ ಬಂದು ಬನಶಂಕರಿ ಪೊಲೀಸ್ ಠಾಣೆಗೆ ದೂರು ಕೊಟ್ಟೆ. ಅವ್ರು ಕಿಡ್ನಾಪ್ ಕೇಸ್ ಎಲ್ಲ ರಿಜಿಸ್ಟರ್ FIR book ಮಾಡಿದ್ದಾರೆ. ಇವಾಗ ಗಂಟ ನನ್ನ ಮಗಳು ಎಲ್ಲಿದ್ದಾಳೆ ಗೊತ್ತಿಲ್ಲ. ಅವ್ರ ಆ ಹುಡುಗನ ಕೈನಲ್ಲಿ ಮಚ್ಚಿಗೆ ಚೆಲ್ಲಾಗಿದೆ. ನನಗೆ ಭಯ ಆಗ್ತಿದೆ ಸರ್. ದಯವಿಟ್ಟು ನನ್ನ ಮಗಳು ಎಲ್ಲಿದ್ದಾಳೆ ಹುಡುಕಿ ನನಗೆ ಕೊಡಿ ಸರ್ ದಯವಿಟ್ಟು.
ಎಷ್ಟು ವರ್ಷ ಮಗಳಿಗೆ?
ಮಗಳಿಗೆ 3 ವರ್ಷ 11 ತಿಂಗಳು ಆಗಿದೆ ಸರ್. ಹೆಣ್ಮಗು ಅದು ಬೇರೆ, ಗಂಡ್ಮಗು ಇದ್ದಿದ್ರೆ ಅಷ್ಟು ಟೆನ್ಷನ್ ಇರಲಿಲ್ಲ. ಹೆಣ್ಮಗು ನಾಳೆ ದಿವಸ ಏನಾದರೂ ಹೆಚ್ಚು ಕಡಿಮೆ ಆದರೆ ಯಾರು ಸರ್ ಕೇಳೋರು?
ಅವ್ನು ನಿಮ್ಗೆ ಹೆಂಗ್ ಪರಿಚಯ ಆದ, ಏನಂತ ಕೇಳ್ಕೊಂಡು ಬಂದ ನೀವು?
ಅವನು ಮೊದಲು ಕೆಲಸ ಮಾಡ್ತಾ ಇದ್ದ ನಮ್ಮ ಅಂಗಡಿನಲ್ಲಿ. ಒಂದು ವರ್ಷ ಒಂದು ವರ್ಷದಿಂದ ಬಿಟ್ಬಿಟ್ಟಿದ್ದ. ಅದೇ ದಿವಸ ಸಡನ್ ಆಗಿ ಬಂದ, ಕೆಲಸ ಕೇಳ್ಕೊಂಡು ಅಳ್ಕೊಂಡು ನಮ್ಮ ಮನೆಯಲ್ಲಿ ತೊಂದರೆ ಇದೆ, ಕೆಲಸ ಕೊಡಿ ಅಂತ ಬಂದ. ಸರಿ ಆಯ್ತು ಬಿಡಪ್ಪ ನಮ್ಮ ಹುಡುಗನ ತಾನೆ ಅಂತ ನಾವು ಸೇರಿಸ್ಕೊಂಡ್ವಿ. ನಮ್ಗೆ ಗೊತ್ತಿಲ್ಲ ಸರ್, ಇವನು ನಮ್ಮನೆ ಅನ್ನ ತಿಂದು ಈ ಥರ ನಮ್ಗೇನೆ ದ್ರೋಹ ಮಾಡಿ ನನ್ನ ಮಗಳ ಮೇಲೆ ಕೈ ಹಾಕಿ ಎತ್ಕೊಂಡು ಹೋಗಿದ್ದಾನಂತ ಗೊತ್ತೇ ಇಲ್ಲ. ಆಮೇಲೆ ಮಗು 3 ಮಕ್ಕಳು ಹೋಗಿದ್ರಲ್ಲ, ಇಬ್ರು ಬಂದು ಒಂದು ಚಿಕ್ಕಪ್ಪ ತಗೊಂಡೋಗ್ಬಿಟ್ಲು ಆ ಮಹಿಳೆಗೆ ಅಂತ ಚಿಕ್ಕವನು ಇದ್ದಾನೆ ನಮ್ಮ ಅಣ್ಣನ ಮಗ, ಅವನು ಹೇಳ್ದಿದ್ಮೇಲೆ ಹುಡ್ಕಾಡಿದ್ವಿ ಸರ್, ಎಲ್ಲೂ ಸಿಕ್ಕಿಲ್ಲ. ಆಮೇಲೆ ಬಂದು ಅವ್ರ ಮನೆ ಗೊತ್ತು ಸರ್, ಇಲ್ಲೇ ಸರ್ಬಂಡೆ ಪಾಳ್ಯದಲ್ಲಿ ಇರೋದು.
ಅವನ ಮನೆ ಗೊತ್ತಾ ನಿಮಗೆ?
FIR ಆಗಿದೆ, ಇನ್ನೂ ಅಪ್ಸ್ಟ್ಯಾಂಡಿಂಗ್ ಅಲ್ಲಿ ಇದ್ದಾನೆ, ಹುಡುಕ್ತಾ ಇದ್ದಾರೆ ಪೊಲೀಸ್ನವರು, ಇನ್ನೂ ಸಿಕ್ಕಿಲ್ಲ ಸರ್ ಅವರು. ನನ್ನ ಮಗಳನ್ನ 2 ದಿವಸ ಮುಂಚೆ 28ನೇ ತಾರೀಕು.